ಈಗ ಫೈನೇ ಗೊತ್ತಿಲ್ಲದೆ ನಾವ್ ಹೆಂಗ್ ಸೈನ್ ಮಾಡ್ಬೇಕಾಗುತ್ತೆ ಹೇಳಿ?
ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಏನು ಬೇಕು ನಿಮ್ಮ ಮಾಹಿತಿ ಹೇಳಿ.
ಫೈನ್ ಎಷ್ಟು?
ಫೈನ್ ನಾವು ಹಾಕಲ್ಲ ಸರ್, ಕೋರ್ಟ್ ಹಾಕೋದು.
ಸರಿ, ನಾವ್ ಹೆಂಗ್ ಸೈನ್ ಮಾಡ್ಬೇಕು ಈಗ?
ಸೈನ್ ಏನಿಲ್ಲ ಇಲ್ಲಿ, ಫೈನ್ ಅಂತ ಇಲ್ಲ ನಾವು.
ಅವ್ರು ಸೈನ್ ಮಾಡು ಅಂತ ಹೇಳ್ತಾ ಇದಾರೆ.
ಹೌದು, ಸೈನ್ ಮಾಡ್ಬೇಕು ನೀವು.
ಅದೇ ಸರ್, ಫೈನ್ ಅಮೌಂಟ್ ಗೊತ್ತಿಲ್ಲ, ನಾವ್ಯಾಕೆ ಸೈನ್ ಮಾಡ್ಬೇಕು?
ಇಲ್ಲಿ ಬರ್ದಿರುತ್ತೆ ನೋಡಿ.
ತೊಂದರೆ ಇಲ್ಲ, ಮಾಡಿದ್ರೆ ತೊಂದರೆ ಇಲ್ಲ.
ಹಾ, ಓಕೆ. ಒಂದು ಎರಡನೇದು, ಸ್ಪಾಟ್ ಫೈನ್ ಕಟ್ಟರೆ ಗಾಡಿ ರಿಲೀಸ್ ಮಾಡ್ತೀರಾ?
ಹ್ಞೂ, ಇಲ್ಲ ಮಾಡಲ್ಲ, ಇಲ್ಲ ಮಾಡಲ್ಲ.
ಹಾ, ಅದು ನಮ್ಮ ಕ್ವೆಶನ್ ಅಷ್ಟೇ. ಓಕೆ, ಈಗ ಸೈನ್ ಮಾಡೋ ಅವಶ್ಯಕತೆ ಏನಿಲ್ಲ ತಾನೆ?
ಹ್ಞೂ, ಅಲ್ಲ ನಿಮ್ಮ ಅಲ್ಲ, ನಮ್ಮ ಅವಶ್ಯಕತೆ ಇಲ್ಲ, ಅಲ್ಲ ಅವಶ್ಯಕತೆ ಇದೆ, ನೀವು ಮಾಡಲ್ಲ ಅಂದ್ರೆ ನಾವು ಫೋರ್ಸ್ ಮಾಡಲ್ಲ.
ಇಲ್ಲ ಇಲ್ಲ, ನಮಗೆ ಫೈನ್ ಅಮೌಂಟ್ ಹೇಳಿ ಮಾಡ್ತೀವಿ ಈಗಲೇ.
ನಾವು ಫೈನ್ ಅಮೌಂಟ್ ಹೇಳಲ್ಲ ಸರ್, ನಾವು ಫೈನ್ ಕಲೆಕ್ಟ್ ಮಾಡಲ್ಲ.
ಸರಿ, ಒಂದು ನಿಮಿಷ ಕೊಡಿ. ಸರಿ ಕೊಡಿ ಸರ್, ಒಂದು ನಿಮಿಷ ಕೊಡಿ.
ಇದು ರಿಸಿಪ್ಟ್ ಅಲ್ಲಿ ಇದೆ ಸರ್, ಒಂದು ನಿಮಿಷ ಅವ್ರಿಗೆ ತೋರಿಸಿ ಸರ್.
ಏನ ಏನು ತೋರಿಸ್ಬೇಕು?
ಇಲ್ಲಿ ಮಾನ್ಯ ಇದು ನ್ಯಾಯಾಲಯಕ್ಕೆ
ಸರ್, ಕೋರ್ಟಲ್ಲೇ ಕಟ್ತೀವಿ.
ಹೌದೌದು ಹೌದು ಹೌದು ಸರ್, ನಮಗೆ ಗೊತ್ತಾ ಕೋರ್ಟ್ ಎಷ್ಟಾಕತ್ತೆ ಅಂತ?
ನಮ್ಮ ಫೈನ್ ಅಮೌಂಟ್ ಏನಂತ ಗೊತ್ತಾಗ್ಬೇಕು. ಸರಿ ಕೊಡಿ, ಒಂದು ಫೋಟೋ ಕಾಪಿ ತೊಗೊಂತೀನಿ, ನಾಳೆ ಕೋರ್ಟಲ್ಲಿ ಕಟ್ತೀವಿ.
ಇಲ್ಲ ಇಲ್ಲ, ನೀವು ಸೈನ್ ಹಾಕಿದ್ರೆ ನಿಮ್ಗೆ
ನಿಮ್ಗೊಂದು ಕಾಪಿ ಕೊಡ್ತೀರಿ, ಕಾಪಿನೇ ಕೊಡ್ತಾರೆ
ಹಾ, ಕೊಡಿ ಕೊಡಿ, ಕಾಪಿನ ಕೊಡಿ.
ಕಾಪಿ ಕೊಡ್ತೀವಿ. ನೀವು ಸೈನ್ ಹಾಕಿದ್ರೆ ನಿಮ್ಗೆ ಒಂದು ಕಾಪಿ ಕೊಡ್ತೀವಿ.
ಫೋಟೋ ಕಾಪಿ ಅಲ್ಲ.
ಕೊಡಿ ಕೊಡಿ, ಆಯ್ತು. ಹಾ, ಕೊಡಿ ಕೊಡಿ.
ನೀವು ಸೈನ್ ಹಾಕಿದ್ರೆ ಕೊಡ್ತೀವಿ.
ಅಲ್ಲ ಸರ್, ಅಮೌಂಟೇ ಗೊತ್ತಿಲ್ಲ, ಸೈನ್ ಹೆಂಗ್ ಸರ್ ಮಾಡಿಸ್ಕೊಂತ? ಏನಕ್ಕೆ ಸರ್ ಅಥಾರಿಟಿ ಇದೆ?
ಅಮೌಂಟ್ ಅಲ್ಲ ಸರ್, ಕೋರ್ಟು ಒಂದು ಕೇಸ್ ಹಾಕಿ ಇಟ್ಕೊಳ್ಳಿ, ಕೋರ್ಟ್ ಏನು ತೀರ್ಮಾನ ತಗೊಳುತ್ತೆ ನಮ್ಗೇನು ಗೊತ್ತು?
ಹ್ಮ್ ಸರ್, ಇವಾಗ ಕೇಸ್ ಹಾಕಿರ್ತೀರಾ, ನಮ್ದು ಇಷ್ಟೇ ಅಂತ ಫೈನ್ ಪೇ ಮಾಡ್ಬೇಕಂದ್ರೆ ಯಾರು ಮಾಡ್ತಾರೆ?
ಇಲ್ಲಿ ಓದ್ಕೊಳ್ಳಿ, ಇಲ್ಲಿ ಓದ್ಕೊಳ್ಳಿ, ಏನಾಕಿಲ್ಲ.
ಅದನ್ನೇ ಕೊಡಿ, ಇಲ್ಲ ನಿಮಿಷ ಕೊಡಿ, ಇಲ್ಲ ಅದನ್ನೇ ಓದೋಣ.
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
ಹಾ, ಅದೇನು ನೋಡೋ
ಡ್ರಿಂಕ್ ಅಂಡ್ ಡ್ರೈವ್ ಇಷ್ಟೇ ಒಂದೇ ಕೇಸ್ ಹಾಕಿರೋದು.
ಅದೇ ಸರ್, ಅದಕ್ಕೆ ಅಂತ ಒಂದು
ಸರ್, ಇಲ್ಲಿದೆ ನೋಡಿ, ಇಲ್ಲಿ ಬರ್ದಿದೆ ನೋಡಿ.
ತಡಿಯಾ ತಡಿಯಾ, ನಾನು ಮಾತಾಡೋದು ನೀವು ಮಾತಾಡೋದು.
ನಾನು ಪೊಲೀಸ್ ಅಧಿಕಾರಿ, ನಾನು ಸಂಚಾರಿ ನಿಯಮ ಉಲ್ಲಂಘಿಸುತ್ತಿರುವುದು ಕಂಡು ಬಂದಿದೆ.
ಸಮಸ್ಯೆ ನಮಗೆ ಅವ್ರ ಜೊತೆ ವಾದ ವಿವಾದ ಬೇಕಿಲ್ಲ. ಎಷ್ಟಾಗುತ್ತೆ ಅಷ್ಟು ಎಕ್ಸ್ಪ್ಲೇನ್ ಮಾಡೋಣ, ಪರವಾಗಿಲ್ಲ.
Drink and drive ಮಾಡಿದ್ದೀರಾ?
ಸರ್, ಅರ್ಥ ಆಯ್ತು, ಬಟ್ ಇದಕ್ಕೆ ಅಂತ ಫೈನ್ ಏನು?
ಆಲ್ಕೋಹಾಲ್ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಇಲ್ಲಿ ಇನ್ನೊಂದ್ ಸ್ವಲ್ಪ ಓದಿ.
ಒಂದು ಮಾತು ಹೇಳ್ತೀನಿ ಕೇಳಿ ಸರ್, ನಾವು ತಡಿಯಪ್ಪ, ಯಾವುದೇ ಒಂದು ಕೇಸ್ ಹಾಕಿ ನಾವು ಕೋರ್ಟಿಗೆ ಕಳಿಸ್ತೀವಿ. ಕೋರ್ಟು ಪ್ರಕರಣವನ್ನು ಖುಲಾಸೆಗೊಳಿಸ್ಬೋದು, 5 ವರ್ಷ ಶಿಕ್ಷೆ ಕೊಡ್ಬೋದು, 10 ವರ್ಷ ಕೊಡ್ಬೋದು. ನಾನು ಇಲ್ಲೇ ಹೇಳ್ಬಿಡ್ಲಾ 10 ವರ್ಷ ಕೊಡುತ್ತೆ ಅಂತ? ತಪ್ಪಲ್ವಾ ಅದು?
ಇಲ್ಲ ಸರ್, ನಾವು ಅದನ್ನ
ನಾಳೆ ಹೋಗಿ ಬೇಕಾದ್ರೆ ಚಾಲೆಂಜ್ ಮಾಡ್ಬೋದು, ನಾನು ಕುಡ್ದಿರ್ಲಿಲ್ಲ ಅಂತೇಳಿ ಚಾಲೆಂಜ್ ಮಾಡಿದ್ರೆ ನೀವು ಲಾಯರ್ ಇಟ್ಟು ಅಡ್ವೊಕೇಟ್ ಇಟ್ಟು ನೀವು ಏನು ಬೇಕಾದ್ರೆ ಚಾಲೆಂಜ್ ಮಾಡ್ಬೋದು ಅಥವಾ ಫೈನ್ ಕಟ್ಬೋದು.
ಸರ್ ನಾವು ಕೇಳ್ತಾ, ನೀವೀಗ ಸೈನ್ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಹೇಳಿದ್ರಿ, ಬಟ್ ಅವ್ರು ಹಾಕ್ಲೇಬೇಕು ಅಂತ ಹೇಳಿದ್ರಿ.
ನಾನು ಹೆಂಗೆ ಹೇಳೋಣ? ಸೈನ್ ಹಾಕಬೇಕು, ನೀವು ಸೈನ್ ಹಾಕಿದ್ರೆ ನಿಮ್ಗೆ ಕಾಪಿ ಕೊಡ್ತೀವಿ, ಇಲ್ಲಾಂದ್ರೆ ನಾವು ಕೊಡೋದಿಲ್ಲ.
ಹಾ
ನಾಳೆ ನೀವು ಬಂದು ನಮ್ಮ ಹತ್ರ ಗಾಡಿ ಕೇಳ್ತಿರಲ್ಲ, ಏನಂತ ಕೇಳ್ತೀರಿ? ನಿಮ್ಮ ಹತ್ರ ಒಂದು ಆಧಾರ ಬೇಕಲ್ಲ. ನೋಡಿ ಸರ್, ನನ್ನ ಗಾಡಿ ನೀವು ತಂದಿದ್ರಿ ನಿನ್ನೆ, ನನ್ನ ಕೇಸ್ ಹಾಕಿದ್ರಿ, ನನ್ನ ವೆಹಿಕಲ್ ನಿಮ್ಮ ಹತ್ರ ಇದೆ, ನಾನು ಫೈನ್ ಕಟ್ಟಿಂಗ್ ಕೊಡಿ ಅಂತ ಕೇಳೋಕ್ಕೊಂದು ಆಧಾರ ಬೇಕಲ್ಲ ನಿಮಗೆ. ನೀವು ಬರೀ ಕೈಲಿ ಹೋಗಿ ನಾಳೆ ಬರೀ ಕೈಲಿ ಬಂದ್ರೆ ನಾವು ಯಾರಪ್ಪ ನೀವು ಅಂತ ಕೇಳ್ತೀವಿ, ಹಂಗಾಗುತ್ತಲ್ವ ಪ್ರಾಬ್ಲಮ್ಮು?
ಸರಿ ಸರ್.
ಅದಕ್ಕೆ ಓದ್.